ದಾವಣಗೆರೆ ತಾಲೂಕಿನ ದೇವನಗರಿ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ನಮ್ಮೂರು ನಮ್ಮ ಕೆರೆ 862ನೇ ನಮ್ಮೂರು ನಮ್ಮ ಕೆರೆ ಹಸ್ತಾಂತರ ಕಾರ್ಯಕ್ರಮ ಮತ್ತು ಬಾಗಿನ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಈಗೇನು DC ಅವರು ಸರ್ ಬರಬೇಕಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗದಿರೋದ್ರಿಂದ ಅಪರ ಜಿಲ್ಲಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇವೆ. ಹಾಗೆ ಈ ಭಾಗದ ಉಪ ತಹಸೀಲ್ದಾರ್ ಸರ್ ಅವರು ಕೂಡ ಇದ್ದಾರೆ ಮತ್ತು ನಮ್ಮ ಬನ್ನೂರು ರವಿಕುಮಾರ್ ಸರ್, ರಾಜ್ಯ ಸಂಚಾಲಕರು, ನೆಲಜಲ ಪರಿಸರ ಆಂದೋಲನ ಒಕ್ಕೂಟ, ಇವರು ಕೂಡ ನಮ್ಮೊಂದಿಗಿದ್ದಾರೆ. ಜಿಲ್ಲಾ ನಿರ್ದೇಶಕರಿದ್ದಾರೆ. ನಮ್ಮೆಲ್ಲರನ್ನೂ ಕೂಡ ಗುರುತಿಸಿಕೊಂಡು ಹಾಗೆ ಈ ಭಾಗದ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO sir, madam ಅವರಿದ್ದಾರೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಇನ್ನೊಮ್ಮೆ ಗುರುತಿಸಿಕೊಂಡು ಈ ಕೆರೆ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಯಾವುದೇ ರೀತಿ ಕೆರೆ ಅಂತ ಇಲ್ಲ ಆಗಿದೆ ಸರ್. ಹೊಸ ಕೆರೆಯನ್ನು ಆಯ್ಕೆ ಮಾಡಿಕೊಂಡು ಹೊಸ ಕೆರೆಯನ್ನೇ ಮೇಡಮ್ ಅವರ ಒಂದು ತುಂಬ ಮಾರ್ಗದರ್ಶನದಿಂದ ಈ ಹೊಸ ಕೆರೆಯನ್ನೇ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಪ್ರಥಮದಲ್ಲಿ ತಾವು ಹೊಸ ಕೆರೆ ಉದ್ಘಾಟನೆಯನ್ನು ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರ ಹೊಸ ಕೆರೆಯನ್ನು ಉದ್ಘಾಟನೆ ಮಾಡಿ ತದನಂತರದಲ್ಲಿ ಬಾಗಿನ ಸಮರ್ಪಣೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇವೆ ಸರ್.
ಹರಹ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ವಿಷ್ಣುವೋ ನಾಮರೂಪತ್ರಂ ಯಾ ದೇವಿ ಸರ್ವಮಹಾದೇವಿ ಪಾರ್ವತೀಪತಿ.
ಸ್ವಲ್ಪ ಹಾಗೆ ಬರ್ತದೆ.
ಈ ಸಲ ನೀವು ತುಂಬಿಸ್ಲಿಲ್ಲ ಅಂದ್ರೆ ನಿಮ್ ಮುಂದಿನ ಸಲ ನಿಮ್ ಬಾಗಣ ಬಿಡಕ್ ಬಿಡೋದಿಲ್ಲ ನಾವು.
ಬಡ ಬರ ತಗೊಳ್ಳಿ ಕರಿ.
ಈ ಕಡೆ ಈ ಕಡೆ ಸರಿ ಮೇಡಮ್ ಅವರು. ಇವ್ರೆ, ಈ ಕಡೆ ಈ ಕಡೆ ಸ್ವಲ್ಪ ಹಿಂಗೆ ಬರ್ರಿ. ಈ ಕಡೆ ಈ ಕಡೆ ನೋಡಿ, ಆ ಕಡೆ ಜಾಸ್ತಿ ಹೋಗ್ಬೇಡ್ರಿ ಮತ್ತೆ. ಏ, ಒಂದು ಸ್ವಲ್ಪ ಈ ಕಡೆ. ಹಾಂ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಲವಾರು ಯೋಜನೆಗಳು ಗ್ರಾಮಸ್ಥರಿಗೆ ಮುಟ್ತಾ ಇದ್ದಾವೆ. ಮತ್ತು ಇದು ಒಂದು ನಮ್ಮ ಊರು ನಮ್ಮ ಕೆರೆ ಯೋಜನೆ ಕೂಡ ಒಂದು ಇವತ್ತು ಗ್ರಾಮದಿಂದ ಕೆರೆನ ಹಸ್ತಾಂತರ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದ ಬಗ್ಗೆ ಮತ್ತು ಈ ಯೋಜನೆ ಬಗ್ಗೆ ನೀವೇನು ಹೇಳ್ತೀರಿ?
ಒಟ್ಟು ಕೆರೆಗಳು ನಮ್ಮ ಜಿಲ್ಲೆಯಲ್ಲಿ 538 ಕೆರೆಗಳು. ಕೆಲವು ಕೆರೆಗಳು ಸ್ವತಂತ್ರ ಪೂರ್ವದಿಂದ ಅವನ್ನು ಹೂಳು ತೆಗಿಲಿಲ್ಲ, ಅದನ್ನು ಹಸನ ಮಾಡಲಿಲ್ಲ. ಆ ಕೆರೆಗಳನ್ನು ಹಸನ ಮಾಡದೇ ಇರೋ ಕಾರಣ ಅಂತರ್ಜಲ ಕುಸಿತಾ ಇದೆ ಇವತ್ತು. ಈ ಕಾರ್ಯಕ್ರಮವನ್ನು ಶ್ರೀ ಧರ್ಮಸ್ಥಳ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಕ್ಷೇತ್ರದಿಂದ ನಮ್ಮೂರ ನಮ್ಮ ಕೆರೆ ಮಾಡ್ತಕ್ಕಂಥದ್ದು ಇವತ್ತಿನ ಸ್ಥಿತಿಯಲ್ಲಿ ಅತಿ ಅವಶ್ಯಕವಾಗಿರ್ತದೆ. ಕಾರಣ ಇಷ್ಟೇ, ಇವತ್ತಿನ ಇದರಲ್ಲಿ ನಾನು ನಂದು ನಾನು ನಂದು ಅನ್ನೋ ಹೊತ್ನ್ಯಾಗ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಈಗ ನಮ್ಮ ಜಿಲ್ಲೆಯಲ್ಲಿ 34 ಕೆರೆಗಳನ್ನು ಹೂಳು ತೆಗೆದಿದೆ. ಇನ್ನೂ ಕೆರೆಗಳನ್ನು ಕೊಡ್ರಿ ಅಂತ ಕೇಳ್ತಕ್ಕಂಥದ್ದು ಒಂದು ಸಂಸ್ಥೆಯಾಗಿ, ಸರ್ಕಾರವಾಗಿ ಅಲ್ಲ. ಈ ಕೆಲಸವನ್ನು ಸ್ವತಂತ್ರ ನಂತರ ಸರ್ಕಾರಗಳು ಮಾಡಬೇಕಾಗಿದೆ.
ಬರ್ರಿ ಇತ್ಲಾಗ ಹಿಂದಕ್ಕೆ ಬರ್ರಿ, ಮುಂದಕ್ಕೆ ಬಾರ ಅನ್ನಗಣ.
ಸರ್ಕಾರಗಳು ಯಾಕೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಈ ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಇದರಿಂದ ನಮ್ಮ ಜಿಲ್ಲೆಗೆ 34 ಕೆರೆ ಹೂಳು ತೆಗೆದಿರೋದು, ಮುಂದೆನೂ ಕೆರೆಗಳು ಅವರಿಗೆ ಕೊಟ್ಟಿದ್ದಾರೆ, ಅದು ಬೇಸಿಗೆಯಲ್ಲಿ ತೆಗಿತೀವಿ ಅಂತ ಅವ್ರು ಭರವಸೆಯನ್ನು ನೀಡಿದ್ದಾರೆ. ಸೊ ಅವರಿಗೆ ಧರ್ಮಸ್ಥಳ ಏನು ಮಂಜುನಾಥ ಸ್ವಾಮಿ ಎಲ್ಲರಿಗೂ ಆಯುಷ್ಯ ಐಶ್ವರ್ಯ ಎಲ್ಲದೂ ಕೊಟ್ಟು ಮಾಡಲಿ. ಸರ್ಕಾರನೂ ಸಹಿತ ಜಿಲ್ಲಾ ಪಂಚಾಯತಿಯಿಂದ 92 ಕೆರೆಗಳನ್ನು ಹೂಳು ತೆಗೆದಿದೆ. ಸೊ ಅದು ಸಾಲದು, ಇನ್ನೂ ನಮ್ಮ 400 ಕೆರೆಗಳು ಬರ್ತದವೆ. ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೂ 1,000 ಕೋಟಿ ಕೆರೆ ಹೂಳು ತೆಗಿಲಿಕ್ಕೆ ಕೊಡ್ರಿ ಅಂತಕ್ಕಂಥದ್ದು ಕೇಳಿದ್ವಿ.
ಆದರೂ ಈವರೆಗೂ ಸರ್ಕಾರ ಈಗೇನ ಮೊನ್ನೆ 300 ಕೋಟಿಯನ್ನು ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಆಶಾದಾಯಕವಾಗಿದೆ. ಆ ದುಡ್ಡು ಬೇಸಿಗೆಯೊಳಗೆ ಬಂದು ತಲುಪಿ ರೈತರಿಗೆ ಕೆರೆ ಹೂಳು ತೆಗೆದು ಆ ಮಣ್ಣನ್ನು ಏರಿ ಹಾಕಿ ರೈತರಿಗೆ ಕೊಟ್ಟರೆ ಭಾಳ ಅನುಕೂಲ, ಉತ್ತಮವಾದ ಬೆಳೆಯನ್ನು ಬೆಳೀತಾರೆ. ಆಮೇಲೆ ಸುತ್ತಲೂ ಮರಗಿಡಗಳಿದ್ರೆ ಹಕ್ಕಿ ಪಕ್ಷಿಗಳು ತಮ್ಮ ಬದುಕನ್ನು ಕಟ್ಕೊಂತವೆ. ಇವತ್ತು ನಾವು ಹಕ್ಕಿ ಪಕ್ಷಿಗಳು, ಪ್ರಾಣಿ ಪಕ್ಷಿಗಳನ್ನು ಬಿಟ್ಟಿಲ್ಲ. ಆದ್ದರಿಂದ ಇದು ಮಾಡ್ತಕ್ಕಂಥದ್ದು ಒಳ್ಳೆಯದು. ಅವ್ರಿಗಿನ್ನೂ ಹೆಚ್ಚು ಕೆರೆಗಳನ್ನು ಹೂಳು ತೆಗೆದು ರೈತರಿಗೆ ಅನುಕೂಲ ಮಾಡಿಕೊಡಲಿ, ಆ ಮಂಜುನಾಥ ಸ್ವಾಮಿ ಅವರಿಗೆ ಆ ದಯ ಮಾಡಲಿ ಅಂತಕ್ಕಂಥದ್ದು ನಮ್ಮ ಆಶಯವನ್ನು ವ್ಯಕ್ತಪಡಿಸ್ತೀವಿ.
ಯೋಜನೆ ಬಗ್ಗೆ.